ನಾನು ಕಬಡ್ ಆಡೋನವರು ಭಕ್ತರು ಅಂದರೆ ನನ್ನ ನಾನು ಅಷ್ಟು ಆರೆಂಜು ಭಕ್ತ ಮೊಬೈಲ್ ಹಾಕಿ ಮಾತಾಡೋದು ಅವರು ಅವರು ಕಲಿಯೋಕ್ಕೆ ಮೂರು ಭಾಷೆ ಹಾಡೋಕ್ಕೆ ಒಂದೇ ಭಾಷೆ ಕನ್ನಡ ಅದು ಕಸ್ತೂರಿ ಕನ್ನಡ ಅಂತ ಹೇಳಿದರೆ ಅದನ್ನು ನಾನು ಅವ್ರು ಹಾಡಿರೋದು ಹಾಡಿರೋದು ಕೇಳ್ಕೊಂಡು ನಾನು ಬೆಳೆದವರು ಅಂದರೆ ಕಮಲಾಸನ ಸರ್ ಅವರು ಸರ್ ಅಂತಲೇ ಹೇಳ್ತೀನಿ ಕಮಲಾಸನ ಸರ್ ಅವರು ಮಾತಾಡಿದ್ದಾರೆ ಮಾತಾಡಬಾರ್ದಾಗಿತ್ತು ಓಕೆ ಅವರು ಮಾತಾಡಿದ್ರು ಎಲ್ಲೊಂದು ಕಡೆ ಅವರು ಮತ್ತೆ ಚುಮಾಪಣೆ ಕೇಳಿ ಅಂದಾಗ್ಲೂ ಇಲ್ಲ ನನಗೆ ನಾನು ಕೇಳಲ್ಲ ಅಂತ ಮತ್ತೆ ಅದನ್ನು ಸಮರ್ಥಿಸ್ಕೊಳ್ತಾ ಇದ್ದಾರೆ ನಮಗೂ ಬೇಜಾರಾಗ್ತಿದೆ ಅಂದರೆ ಎಲ್ಲೋ ಒಂದು ಕಡೆ ಅವರು ಪ್ರೀತಿಯಿಂದ ಹೇಳಿದ್ದಾರೆ ಅಂತ ಅವರೂ ಸಮರ್ಥಿಸ್ಕೊಳ್ತಾ ಇದ್ದಾರೆ ಪ್ರೀತಿಯಿಂದ ನಾವು ಅದನ್ನೇ ಕೇಳ್ತಿದ್ವಿ ಪ್ರೀತಿಯಿಂದ ಅವ್ರು ಹೇಳಿದಾಗ ಪ್ರೀತಿಯಿಂದ ಕ್ಷಮಪಣೆ ಕೇಳಿ ಅಂತ ನಾವು ಕೇಳ್ತಿದ್ದೀವಿ ಅವರು ಪ್ರೀತಿಯಿಂದ ಅದನ್ನು ಸ್ವೀಕರಿಸ್ಬೇಕು ಕೆಲವೊಂದು ಕಡೆ ಏನಾಗ್ತಿದೆ ಅಂದರೆ ಯಾರೇ ಆಗಿರಲಿ ಬರ್ತಾ ಬರ್ತಾ ಅಂದರೆ ಒಂದಿಷ್ಟು ಮೊನ್ನೆ ನೋಡಿದ್ರೆ ಸೋನು ಅವರು ಅದನ್ನು ಮಾತಾಡೋದು ನಮ್ಮ ಭಾಷೆ ಅನ್ನೋದು ಏನು ಅಂದರೆ ಆಟದ ವಸ್ತುವಲ್ಲ ಪ್ರತಿ ಸಲವೂ ಹಿಂಗೇನೆ ಎಲ್ಲರೂ ಈ ಥರ ಭಾಷೆನ ತರೋದು ಈಗ ನಾನೇ ಬಂದು ಒಂದು ಮೀಡಿಯಾ ಬರ್ತಿದ್ದೀನಿ ಪ್ರೆಸ್ಸಿಗೆ ಬರ್ತಿದ್ದೀನಿ ಅಂದಾಗ ಒಂದಿಷ್ಟು ಏನು ಮಾತಾಡಬಾರ್ದು ಒಂದು ನನ್ನ ಮೈಂಡಲ್ಲಿದೆ ಓಕೆ ಇದನ್ನು ಮಾತಾಡಬಾರ್ದು ಅಷ್ಟು ಮಾತಾಡ್ಬೋದು ಏನು ಮಾತಾಡಬೇಕು ಅನ್ನೋದು ನಾನು ಯೋಚನೆ ಮಾಡಲ್ಲ ಏನು ಮಾತಾಡಬಾರ್ದು ಅನ್ನೋದು ಯೋಚನೆ ಮಾಡ್ಕೊಂಬಂದಿರ್ತಾರೆ ಆ ಥರ ಅವರು ಅದನ್ನು ಮಾತಾಡಬೇಕು ಅಂತಲೇ ಬಂದಿದ್ದಾರೆ ಅಂತ ಅನಿಸುತ್ತೆ ಯಾಕಂದರೆ ಒಂದು ಸಲ ಮಾತಾಡಿದಾಗ ತಪ್ಪು ಅಂದಾಗ ಓಕೆ ನನಗೆ ಗೊತ್ತಿಲ್ಲದೆ ಮಾತಾಡ್ತಿದ್ದೆ ನಾನು ಹೇಳ್ಬೋದು ಮಾತಾಡಿದ್ದಾರೆ ನಮ್ಮ ಚಿತ್ರರಂಗದ ಪರವಾಗಿ ನಾನು ಇವತ್ತೆಲ್ಲ ನಾನು ಕನ್ನಡದ ಬಗ್ಗೆ ಆಗಲಿ ಈಗ ನಾನು ಹೇಳೋದಕ್ಕಿಂತ ಅಂದರೆ ಅವ್ರು ತುಂಬ ದೊಡ್ಡವರು ಇವತ್ತು ನಾವು ಹೇಳಿ ಅವರು ಅಂತ ನನಗೆ ಒಂದು ನನ್ನ ಯಾಕಂದರೆ ಇವತ್ತು ನನಗೇರೋ ಒಬ್ಬ ಚಿಕ್ಕ ಹುಡುಗ ಬಂದು ಹೇಳಿದಾಗ ಅದು ನನಗೆ ಅವಮಾನ ಆಗುತ್ತೆ ಇವತ್ತು ಅವರು ಅಷ್ಟೊಂದು ದೊಡ್ಡ ಸ್ಥಾನ ಯಾಕಂದರೆ ಅವ್ರನ್ನ ನಾವು ನೋಡಿದ್ದೀವಿ ಅವ್ರ ಸಿನಿಮಾಗಳನ್ನ ನೋಡಿ ಬೆಳೆದಿದ್ದೀವಿ ಒಂದಿಷ್ಟು ಅವ್ರನ್ನ ನೋಡಿ ನಾವು ಇಲ್ಲಿ ಕನ್ನಡದಲ್ಲಿ ರಿಲೀಸ್ ಆಗಿದಾಗ ಸಿಮಾಗಳನ್ನ ನೋಡಿದ್ದೀವಿ ಆ್ಯಂಡ್ ಇನ್ನೊಂದು ಗೊತ್ತಾಯಿತು ಆ ಸಿನಿಮಾ ಬಗ್ಗೆ ಗೊತ್ತಾಗಿದ್ದು ನನಗೆ ನಿಮಗೂ ಮಾಹಿತಿ ಇರುತ್ತೆ ಅನಿಸುತ್ತೆ ನಾಲ್ಕು ಲ್ಯಾಂಗ್ವೇಜಲ್ಲಿ ಡಬ್ಬಾಗಿರುತ್ತೆ ಹಿಂದಿ ತೆಲುಗು ಮಲಯಾಳಂ ಆ್ಯಂಡ್ ತಮಿಳಲ್ಲಿ ಡಬ್ಬಿಂಗ್ ಆಗಿದೆ ಕನ್ನಡದಲ್ಲಿ ಆಗಿಲ್ಲ ಸಿನಿಮಾ ಬಟ್ ಆದರೂ ತಗೊಂಬಂದು ಇಲ್ಲಿ ರಿಲೀಸ್ ಮಾಡ್ತಿದ್ದಾರೆ ಸೊ ಅದ್ರ ಬಗ್ಗೆ ನಾವು ಎಲ್ಲ ಒಂದಿಷ್ಟು ಎಚ್ಚೆತ್ಕೋಬೇಕು ಅನ್ನೋದು ಖಂಡಿತ ಅದೊಂದು ಮಾಡಬೇಕು

ಅಲ್ಲ ಖಂಡಿತ ನಾವು ಅದನ್ನು ಅದ್ರ ಬಗ್ಗೆ ಈಗ ನೋಡಿ ನಾವು ಅಂದರೆ ಒಂದೊಂದಾಗ ಒಂದಾಗ ಈಗ ಗೊತ್ತಾಗ್ತಿದೆ ಅಲ್ವಾ ನಾವೂ ಎಚ್ಚೆತ್ಕೊಂಡು ಡಿಸ್ಟ್ರಿಬ್ಯೂಟರ್ಗಳು ಅದ್ರ ಬಗ್ಗೆ ಒಂದಿಷ್ಟು ಗಾಡಿ ತಗೊಂಡು ನಮ್ಮ ಕನ್ನಡ ಸಿನಿಮಾಗಳು ಇಟ್ಟು ಮೊನ್ನೆ ಜಾರಿಗೆ ಇನ್ನೂ ಅದು ಜಾರಿಗೆ ಬಂದಿಲ್ಲ ಅಂದರೆ ಸರ್ಕಾರದಿಂದ ಒಂದಿಷ್ಟು ನಮಗೆ ಎಲ್ಲಾನು ಒಂದೇ ರೇಟ್ ಹಾಕಬೇಕು ಅನ್ನೋದು ಒಂದು ಒಂದೇ ರೇಟ್ ಇನ್ನೂ ಜಾರಿಗೆ ಬಂದಿಲ್ಲ ಯಾಕಂದ್ರೆ ಅದೂ ಬರಬೇಕು ಈ ಮಾಲಲ್ಲಿ ಅಥವಾ ಎಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ ಎಲ್ಲ ಕನ್ನಡ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಎಲ್ಲನೂ ಒಂದೇ ರೇಟ್ ಆಗುತ್ತೆ ಯಾಕೆ ಅಂದರೆ ನಮ್ಮ ಕನ್ನಡ ಸಿನಿಮಾಗೆ ಎಲ್ರಿಗೂ ತುಂಬ ಉಪಯೋಗ ಆಗುತ್ತೆ ಸೊ ಅದನ್ನು ದಯವಿಟ್ಟು ಜಾರಿಗೆ ತರಬೇಕು ಒಂದನೇ ತಾರೀಕಿಂದ ಜಾರಿಗೆ ಬರುತ್ತೆ ಅಂದರೂ ಅದರದ್ದು ಇನ್ನು ಮಾಹಿತಿ ನನಗೂ ಬಂದಿಲ್ಲ ಯಾಕಂದ್ರೆ ನಾವು ಒಂದಿಷ್ಟು ಕೇಳಿದ್ವಿ ಇನ್ನೂ ಅದು ಜಾರಿಗೆ ಬಂದಿಲ್ಲ ಸೊ ದಯವಿಟ್ಟು ನಾನು ಎಲ್ರಿಗೂ ಕೇಳಿಕೊಳ್ಳೋದು ನಮ್ಮ ಚಿತ್ರರಂಗದ ಪರವಾಗಿ ಅಂದರೆ ನಾನು ತುಂಬ ಚಿಕ್ಕವನು ಸಣ್ಣವನು ತುಂಬ ದೊಡ್ಡ ದೊಡ್ಡವರು ಇರಿದ್ದಾರೆ ಎಲ್ಲರೂ ತುಂಬ ಮಾತಾಡಬೇಕು ಸೊ ನಮ್ಮ ಕನ್ನಡ ಸಿನಿಮಾ ಇವತ್ತು ಜನ ಬರ್ತಿಲ್ಲ ಆಮೇಲೆ ಎಲ್ಲ ಸೋಷಿಯಲ್ ಮೀಡಿಯಾ ಆಗಲಿ ಎಲ್ಲ ಬೇರೆ ಇದು ಓವರ್ಟ್ಯಾಕ್ ಮಾಡ್ತಿದೆ ಸೊ ನಾವು ಸಿನಿಮಾ ಉಳಿಬೇಕು ಅಂದರೆ ನಾವು ಥಿಯೇಟ್ರ್ಗಳು ಉಳಿಬೇಕು ಅಂದರೆ ಒಂದಿಷ್ಟು ಸರ್ಕಾರದಿಂದ ಏನೇನು ನಮಗೆ ಸೌಲಭ್ಯಗಳಿಗೆ ಏನೇನು ಬರ್ತಿದೆ ಅದನ್ನೆಲ್ಲ ನಾವು ತಗೋಬೇಕು ಅನ್ನೋದು ನನ್ನ ಒಂದು ಆಶಯ ಅನಿಸುತ್ತೆ